ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ INFORMATIONDK77 YouTube ಚಾನಲ್ಗೆ ಸುಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಭಾರತ ಕ್ರಿಕೆಟ್ ತಂಡ ಅನುಭವಿಸಿದ ಅತ್ಯಂತ ದೊಡ್ಡ ವೈಫಲ್ಯಗಳಲ್ಲಿ ಒಂದಾದ ದಕ್ಷಿಣ ಆಫ್ರಿಕಾ ವಿರುದ್ಧದ ಐತಿಹಾಸಿಕ ಟೆಸ್ಟ್ ಸರಣಿಯ ವೈಟ್ ವಾಶ್ ಬಗ್ಗೆ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ನೀವು ಏನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ವೀಕ್ಷಕರೇ, ಇದು ಕೇವಲ ಸೋಲಲ್ಲ, ಇದು ಭಾರತೀಯ ಕ್ರಿಕೆಟ್ ತವರು ಕೋಟೆಯೇ ಕುಸಿದ ಕ್ಷಣ. ಹಾಗಾದರೆ ಎಲ್ಲಿ ತಪ್ಪಾಯಿತು? ಸ್ಟ್ರಾಟಜಿಯಲ್ಲಿ ಎಲ್ಲಿ ಎಡವಿದರು? ಆಯ್ಕೆ ವಿಧಾನವು ಹೇಗೆ ಭಾರತವನ್ನ ಮುಗ್ಗರಿಸುವಂತೆ ಮಾಡಿತು? ವಿವರವಾಗಿ ನೋಡೋಣ ಬನ್ನಿ. ಭಾರತದ ತವರು ಕೋಟೆಯ ಕುಸಿತ. ಹೌದು ವೀಕ್ಷಕರೇ, 2025ರ ಟೆಸ್ಟ್ ಸರಣಿ ಭಾರತಕ್ಕೆ ಒಂದು ದೊಡ್ಡ ಹೊಡೆತ. ಗುವಾಹಟಿಯಲ್ಲಿ ಭಾರತ 408 ರನ್ಗಳ ಅಂತರದಿಂದ ಸೋತಿದ್ದು ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತದ ಅತಿದೊಡ್ಡ ಸೋಲು. 25 ವರ್ಷಗಳಲ್ಲಿ ದಕ್ಷಿಣ ಆಫ್ರಿಕಾ ಮೊದಲ ಬಾರಿಗೆ ಭಾರತದ ನೆಲದಲ್ಲಿ ಸರಣಿಯನ್ನು ಗೆದ್ದಿದೆ. ಕೊನೆಯದಾಗಿ 2000ನೇ ಇಸ್ವಿಯಲ್ಲಿ ಕ್ರೋನ್ಜ್ ನೇತೃತ್ವದ ತಂಡದಲ್ಲಿ ದಕ್ಷಿಣ ಆಫ್ರಿಕಾ ಸರಣಿಯನ್ನು ಗೆದ್ದಿತ್ತು. ವೀಕ್ಷಕರೇ, ಈ ಸೋಲು ಕೇವಲ ಆಕಸ್ಮಿಕವಲ್ಲ, ಇದು ಸ್ಟ್ರಾಟಜಿಯ ವೈಫಲ್ಯ, ಆಲ್ರೌಂಡರ್ ಗೀಳು, ಇದು ಸೋಲಿಗೆ ಬಹುಮುಖ್ಯ ಕಾರಣ. ಇದನ್ನು ಸ್ವತಃ ನಾಯಕ ರಿಷಬ್ ಪಂತ್ ರವರೇ ಒಪ್ಪಿಕೊಂಡಿದ್ದಾರೆ. ಅವರೇ ಹೇಳುವಂತೆ ಇಲ್ಲಿ ಸ್ಟ್ರಾಟಜಿಯೇ ಸ್ಪಷ್ಟವಾಗಿರಲಿಲ್ಲ, ಗೊಂದಲಮಯ ಸ್ಟ್ರಾಟಜಿಯೇ ಸೋಲಿಗೆ ಕಾರಣವೆಂಬುದನ್ನು ಸ್ವತಃ ಅವರೇ ಒಪ್ಪಿಕೊಂಡಿದ್ದಾರೆ. ದಕ್ಷಿಣ ಆಫ್ರಿಕಾದ ಪ್ರಾಬಲ್ಯ. ವೀಕ್ಷಕರೇ, ಸೌತ್ ಆಫ್ರಿಕಾ ಮೊದಲ ಇನ್ನಿಂಗ್ಸ್ನಲ್ಲಿ 489 ರನ್ ಗಳಿಸಿತ್ತು. 247ಕ್ಕೆ 6 ವಿಕೆಟ್ ಕಳೆದಿದ್ದರೂ ಕೆಳ ಕ್ರಮಾಂಕದ ಮುತ್ತುಸ್ವಾಮಿ ಮತ್ತು ಜಾನ್ಸನ್ ಅವರ ಅಮೋಘ ಬ್ಯಾಟಿಂಗ್ನಿಂದ 489 ರನ್ನ ಸೇರಿಸಿತು. ಇಲ್ಲಿ ಪಂದ್ಯ ಭಾರತದಿಂದ ಕೈ ಜಾರಿತು ಎಂಬುದನ್ನು ಸ್ಪಷ್ಟವಾಗಿ ಗುರುತಿಸಬಹುದು. ಕೆಳ ಕ್ರಮಾಂಕದ ವಿರುದ್ಧ ಭಾರತದ ಬೌಲಿಂಗ್ ಕುಸಿತವೇ ಇದಕ್ಕೆ ಪ್ರಮುಖ ಕಾರಣ. ಜಾನ್ಸನ್ ಪಂದ್ಯ ತಿರುಗಿಸಿದ ಮೂಮೆಂಟ್. ವೀಕ್ಷಕರೇ, ಜಾನ್ಸನ್ ರವರು 6 ವಿಕೆಟ್ಗಳನ್ನು ಪಡೆಯುವ ಮೂಲಕ ಭಾರತದ ಮೊದಲ ಇನ್ನಿಂಗ್ಸನ್ನೇ ಮುಗಿಸಿಬಿಟ್ಟರು. ಇನ್ನು ಮಾಕರಂ ರವರು ಫೀಲ್ಡಿಂಗ್ನಲ್ಲಿ ದಾಖಲೆಯ 9 ಕ್ಯಾಚ್ಗಳನ್ನು ಹಿಡಿಯುವ ಮೂಲಕ ಟೆಸ್ಟ್ ಕ್ರಿಕೆಟ್ನಲ್ಲಿ ಹೊಸ ದಾಖಲೆಯನ್ನು ಬರೆದಿದ್ದಾರೆ. ವೀಕ್ಷಕರೇ, ಪಂದ್ಯದ ಸಂಪೂರ್ಣ ಸೋಲಿಗೆ ಪ್ರಮುಖ ಕಾರಣ ಭಾರತದ ಮೊದಲ ಇನ್ನಿಂಗ್ಸ್ನಲ್ಲಿ ಕೇವಲ 201ಕ್ಕೆ ಆಲ್ಔಟ್ ಆದರೆ ಎರಡನೇ ಇನ್ನಿಂಗ್ಸ್ನಲ್ಲಿ 140ಕ್ಕೆ ಆಲ್ಔಟ್ ಆಯಿತು. ಎರಡನೇ ಇನ್ನಿಂಗ್ಸ್ನಲ್ಲಿ ಭಾರತ 95ಕ್ಕೆ ಕೇವಲ ಒಂದು ವಿಕೆಟನ್ನು ಕಳೆದುಕೊಂಡಿದ್ದರೆ 122ಕ್ಕೆ 7 ವಿಕೆಟ್ಗಳನ್ನು ಕಳೆದುಕೊಂಡಿದ್ದು, ಒತ್ತಡದಲ್ಲಿ ಟೀಮನ್ನು ನಿಭಾಯಿಸುವಲ್ಲಿ ಆಟಗಾರರ ವೈಫಲ್ಯ ಎದ್ದು ಕಾಣುತ್ತದೆ.
ಸಾಯಿ ಸುದರ್ಶನ್ ರವರು 139 ಬಾಲ್ಗಳಲ್ಲಿ ಕೇವಲ 14 ರನ್ ಸೇರಿಸುವ ಮೂಲಕ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಎರಡನೆಯ ನಿಧಾನ ಆಟಗಾರ ಎಂಬ ಕೀರ್ತಿಗೆ ಒಳಗಾಗಿದ್ದಾರೆ. ಆದರೆ ವೀಕ್ಷಕರೇ, jadeja ರವರು ಏಕೈಕ ಹೋರಾಟಗಾರರಾಗಿ ತಂಡಕ್ಕೆ 54 ರನ್ಗಳ ಕೊಡುಗೆಯನ್ನು ನೀಡಿದ್ದಾರೆ. ವೀಕ್ಷಕರೇ, ಭಾರತದ ಪ್ರಮುಖ ಸೋಲಿಗೆ ಕಾರಣ Simon Harmer ಅವರ ಸೈಕೋ ಬಾಲಿಂಗ್. Simon Harmer ರವರ ಸೈಕೋ ಬಾಲಿಂಗ್ ಯಾವ ರೀತಿಯಾಗಿತ್ತು ಅಂದರೆ, ಭಾರತ ತನ್ನ ತವರಿನಲ್ಲೇ ಸ್ಪಿನ್ಗೆ ಬಲಿಯಾಗುವ ಮಟ್ಟಕ್ಕೆ ಬಂದಿದೆ. ಅವರು ಒಟ್ಟು 6 ವಿಕೆಟ್ಗಳನ್ನು ಎರಡನೇ ಸರಣಿಯಲ್ಲಿ ಪಡೆಯುವ ಮೂಲಕ ತಂಡದ ಗೆಲುವಿಗೆ ಕಾರಣರಾಗಿದ್ದಾರೆ. ಹಾಗಾದರೆ ವೀಕ್ಷಕರೇ, ಟೀಮ್ ಇಂಡಿಯಾದ ಸೋಲಿಗೆ ಪ್ರಮುಖ ಕಾರಣವಾದರೂ ಏನು? ಪ್ರಮುಖವಾಗಿ ನೋಡುವುದಾದರೆ ಆಲ್ರೌಂಡರ್ ಗೀಳು. ಹೌದು, ಮಾಜಿ ಆಟಗಾರರು ಹೇಳುವಂತೆ ಟೆಸ್ಟ್ನಲ್ಲಿ ವಿಶೇಷ ಆಟಗಾರರ ಬದಲಿಗೆ ಕೇವಲ ಆಲ್ರೌಂಡರ್ಗಳ ಮೇಲೆ ಅವಲಂಬನೆಯಾಗಿರುವುದೇ ಸೋಲಿಗೆ ಬಹುಮುಖ್ಯ ಕಾರಣ. ಇದಲ್ಲದೆ ಆಟಗಾರರ ಆಯ್ಕೆಯನ್ನು ಕೇವಲ IPL ಪ್ರದರ್ಶನದ ಆಧಾರದ ಮೇಲೆ ಮತ್ತು ಪ್ರಥಮ ದರ್ಜೆಯಲ್ಲಿ ಉತ್ತಮವಾಗಿ ಆಟವಾಡಿದ ಆಟಗಾರರನ್ನು ಟೀಮ್ಗೆ ಸೇರಿಸದೇ ಇರುವುದು ಮತ್ತು ಬೌಲಿಂಗ್ಗೆ ಬಳಸದೇ ಇದ್ದರೂ ಪ್ಲೇಯಿಂಗ್ ಲೆವೆನಲ್ಲಿ ಸ್ಥಾನವನ್ನು ನೀಡಿರುವುದು. ಉದಾಹರಣೆಗೆ ನಿತೀಶ್ ಕುಮಾರ್ ರೆಡ್ಡಿ ಅವರು ಕೇವಲ 10 ಓವರ್ಗಳಷ್ಟೇ ಬೌಲಿಂಗ್ ಮಾಡಿದರೂ ಪ್ಲೇಯಿಂಗ್ ಲೆವೆನ್ನಲ್ಲಿ ಇದ್ದರು. ಮತ್ತು ರಿಷಬ್ ಪಂತ್ ಅವರೇ ಹೇಳುವಂತೆ ಸ್ಟ್ರಾಟಜಿಯಲ್ಲಿನ ಗೊಂದಲ, ಅವರಲ್ಲಿ ಸ್ಪಷ್ಟತೆ ಇರಲಿಲ್ಲ. ಎರಡನೇ ಇನ್ನಿಂಗ್ಸ್ನಲ್ಲಿ ಕೆಲವು ಬ್ಯಾಟರ್ಗಳು ಅತಿಯಾದ ಡಿಫೆನ್ಸಿಂಗ್ ಮೂಡ್ನಲ್ಲಿದ್ದರೆ ಕೆಲವರು ಅಟ್ಯಾಕಿಂಗ್ ಮೂಡ್ನಲ್ಲಿದ್ದರು. ಒಟ್ಟಾಗಿ ಒಂದು ಸೀಮಿತವಾದ ಒಂದು ಸ್ಟ್ರಾಟಜಿ ಇರಲಿಲ್ಲ. ಮತ್ತು ಸೌತ್ ಆಫ್ರಿಕಾದ ಕೋಚ್ ಹೇಳುವಂತೆ ಭಾರತ ಕಷ್ಟಪಡಲಿ ಎಂದು ನಾವು ದೀರ್ಘಕಾಲ ಬ್ಯಾಟ್ ಮಾಡಿದೆವು ಅಂತ ಹೇಳ್ತಾರೆ. ಅಂದರೆ ಇದರ ಅರ್ಥ ಅವರು ಭಾರತವನ್ನು ಒತ್ತಡಕ್ಕೆ ಸಿಲುಕುವಂತೆ ಮಾಡಿದರು. ಈ ಒತ್ತಡವನ್ನು team india ನಿಭಾಯಿಸುವಲ್ಲಿ ಸಂಪೂರ್ಣವಾಗಿ ಸೋಲಾಯಿತು. ಇದು ಒತ್ತಡವನ್ನು ನಿಭಾಯಿಸುವ ಸೋಲಲ್ಲ, ಇದು ಸರಣಿಯನ್ನೇ ಸೋತಂತ ಸೋಲಾಗಿದೆ. ವೀಕ್ಷಕರೇ, ಈ ಸೋಲು ಭಾರತಕ್ಕೆ ಅತಿ ದೊಡ್ಡ ಹಿನ್ನಡೆಯಾಗಿದೆ. ಇದು ಮುಂದಿನ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನ ಮೇಲೆ ಅತಿ ದೊಡ್ಡ ಪರಿಣಾಮವನ್ನು ಬೀರಿದೆ. ಭಾರತ ಈಗ 5ನೇ ಸ್ಥಾನಕ್ಕೆ ಇಳಿದಿದೆ. ಇದು WTC ಚಾಂಪಿಯನ್ನ ಫೈನಲ್ಗೆ ತಲುಪುವ ಭಾರತದ ಕನಸಿನ ಹಾದಿಯನ್ನು ಬಲು ಕಠಿಣಗೊಳಿಸಿದೆ. ವೀಕ್ಷಕರೇ, team india WTC final ಅನ್ನು ತಲುಪಬೇಕಾದರೆ ಮುಂದಿನ ಎಲ್ಲ ಸರಣಿಗಳನ್ನು ಗೆಲ್ಲಬೇಕಾಗಿರುವ ಪ್ರಸಂಗ ಬಂದಿದೆ. ಮುಂಬರುವ ಪ್ರವಾಸಗಳು ಶ್ರೀಲಂಕಾ, ನ್ಯೂಜಿಲೆಂಡ್ ಒಂದು ತಪ್ಪು ಮಾಡಿದರೂ WTCಯ ಫೈನಲಿನ ಕನಸು ನುಚ್ಚು ನೂರಾಗುತ್ತದೆ. ವೀಕ್ಷಕರೇ, ಈ ಸೋಲಿನಿಂದಾಗಿ ಟೀಮ್ ಇಂಡಿಯಾದ ಕೋಚ್ ಗೌತಮ್ ಗಂಭೀರ್ ಅವರ ಮೇಲೆ ಭಾರೀ ಟೀಕೆಗಳು ಬರುತ್ತಿವೆ. ಒಂದೇ ವರ್ಷದಲ್ಲಿ ತವರಿನ ನೆಲದಲ್ಲಿ 2 ವೈಟ್ ವಾಶ್ ಸರಣಿಯ ಸೋಲು ಹಾಗೂ 3 ಟೆಸ್ಟ್ ಸರಣಿಗಳ ಸೋಲು, ಇವೆಲ್ಲವೂ ಟೀಮ್ ಇಂಡಿಯಾದ ಕೋಚ್ ಗೌತಮ್ ಗಂಭೀರ್ ಅವರ ಮೇಲೆ ಟೀಕೆಗಳ ಸುರಿಮಳೆವೇ ಸುರಿಯುವ ಹಾಗೆ ಮಾಡಿದೆ. ಹಾಗಾದರೆ BCCI ಹೇಳಿದ್ದೇನು? BCCI ಹೇಳುವ ಪ್ರಕಾರ ಇದು ಟ್ರಾನ್ಸಿಷನ್ ಪೀರಿಯಡ್, ಕೋಚ್ ಬದಲಾವಣೆ ಇಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದೆ.
ಕೊನೆಯದಾಗಿ ವೀಕ್ಷಕರು ಹೇಳುವುದಾದರೆ, 2025ರ ವೈಟ್ ವಾಶ್ ಭಾರತಕ್ಕೆ ಕೇವಲ ಸೋಲಲ್ಲ, ಇದು ಆಯ್ಕೆ ನೀತಿಯ ವಿಮರ್ಶೆ, ಸ್ಟ್ರಾಟಜಿಯ ವೈಫಲ್ಯ, ಮಾನಸಿಕತೆಯ ಕುಸಿತ, ವಿಶೇಷ ಆಟಗಾರರ ಕೊರತೆ ಎಲ್ಲದರ ಪರಿಣಾಮವೇ ಸೋಲು. ಹಾಗಾದರೆ ಭವಿಷ್ಯದಲ್ಲಿ ಭಾರತ ಮತ್ತೆ ಮರುಕಳಿಸಲಿದೆಯೇ, ಅಥವಾ ಈ ದೌರ್ಬಲ್ಯ 2020ರ ದಶಕದ ಹೊಸ ಕ್ರಿಕೆಟ್ ವಾಸ್ತವಿಕತೆಯನ್ನ? ಮುಂದಿನ ಕೆಲವು ತಿಂಗಳು, ಮುಂದಿನ ಸರಣಿಗಳು ಮತ್ತು WTCಯ ಹೋರಾಟ ಇವು ಭಾರತದ ಟೆಸ್ಟ್ ಭವಿಷ್ಯವನ್ನು ನಿರ್ಧರಿಸಲಿವೆ. ಇದಿಷ್ಟು ಭಾರತ ಸೌತ್ ಆಫ್ರಿಕಾ ಟೆಸ್ಟ್ ಮ್ಯಾಚ್ನ ಮಾಹಿತಿಯಾಗಿದೆ. ಇದೇ ಥರದ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.